ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ, ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ಹಿಂದಿನ ಸಂಚಿಕೆಗಳಲ್ಲಿ ಬೀದಿಯ ನೋಟದ ಬಗ್ಗೆ ಚರ್ಚಿಸುತ್ತಾ ಇದ್ದೆವು. ಇಲ್ಲಿ ನೋಡಿ, ಇದು ಒಂದು ವಿಶೇಷವಾದಂತಹ ಬೀದಿಯ ನೋಟ. ಬೇರೆಯ ನಿವೇಶನಗಳಿಗೆ ಹೋಲಿಸಿದವಾಗ, ಕಂಪೇರ್ ಮಾಡಿದವಾಗ ಈ ರೀತಿಯ ರಸ್ತೆ ಬಂದು ಸೇರುವಂತಹ ಅವಕಾಶಗಳು ತುಂಬ ಕಡಿಮೆ. ಮಿಕ್ಕಿದ್ದೆಲ್ಲ ಒಂದು ಐದು ಸಾವಿರ ನಿವೇಶನಗಳಿಗೆ ಒಂದು ರೀತಿಯಲ್ಲಿ ಉತ್ತರ ಈಶಾನ್ಯದ್ದು, ಪೂರ್ವ ಈಶಾನ್ಯದ್ದು ಸಿಗುತ್ತೆ ಎನ್ನುವುದಾದರೆ, ಇದು ಇಪ್ಪತ್ತೈದು ಸಾವಿರಕ್ಕಿಂತಲೂ ಹೆಚ್ಚು ನಿವೇಶನಗಳಲ್ಲಿ ಒಂದು ನಿವೇಶನಕ್ಕೆ ಈ ರೀತಿ ಸಿಗಬಹುದು ಎಂದು ಹೇಳಬಹುದು. ಆದರೆ ಈ ರೀತಿ ಬಂದಂತಹ ಬೀದಿಯ ನೋಟ ಹಣಕಾಸಲ್ಲೂ ತುಂಬ ಪರಿಣಾಮವನ್ನು ಕೊಡುತ್ತದೆ, ಹೆಸರಿನಲ್ಲೂ ತುಂಬ ಪರಿಣಾಮವನ್ನು ಕೊಡುತ್ತದೆ. ಇಂತಹ ರೀತಿಯ ನಿವೇಶನದಲ್ಲಿ ಇರುವಂತಹ ವ್ಯಕ್ತಿಗಳು ವಿಶ್ವವಿಖ್ಯಾತರಾಗುವಂತಹ ಅವಕಾಶಗಳನ್ನು ಹೆಚ್ಚು ಸೂಚನೆ ಮಾಡುತ್ತದೆ. ಇದು ಈ ಒಂದು ರಸ್ತೆಗೆ ಮಾತ್ರ ಅಪ್ಲೈ ಆಗುತ್ತೆ. ಇದೇ ರೀತಿಯಲ್ಲಿ ನಾವು ಪೂರ್ವಕ್ಕೆ ಬರುತ್ತೆ, ಪೂರ್ವ ಆಗ್ನೇಯಕ್ಕೆ ಬರುತ್ತೆ ಎಂದಾವಾಗಲೂ ಸಹಿತ ದಕ್ಷಿಣ ಆಗ್ನೇಯ ಪಾಸಿಟಿವ್ ಆದರೆ ಪೂರ್ವ ಆಗ್ನೇಯ ನೆಗೆಟಿವ್ ಆಗುತ್ತದೆ. ಸೊ ಹಾಗಾಗಿ ಇದರಷ್ಟು ಪ್ರತಿಫಲ ಈ ನಿವೇಶನ ಕೊಡುವುದಿಲ್ಲ. ಅಂತೆಯೇ ನೈಋತ್ಯಕ್ಕೆ ಬಂದಿದ್ದರೆ ಅದೂ ಸಹಿತ ಎರಡೂ ಪಶ್ಚಿಮ ನೈಋತ್ಯದ ಪಶ್ಚಿಮ ನೈಋತ್ಯ ಹಾಗೂ ದಕ್ಷಿಣ ನೈಋತ್ಯ ಎರಡೂ ಸಹಿತ ನೆಗೆಟಿವೇ ಆಗಿರುವುದರಿಂದ ಈ ರೀತಿಯ ನಿವೇಶನ ಯಾವುದೇ ಕಾರಣಕ್ಕೂ ಒಳ್ಳೆಯ ಪ್ರತಿಫಲನ ಕೊಡುವುದೇ ಇಲ್ಲ. ಇನ್ನು ವಾಯವ್ಯದಲ್ಲಿ ಬಂದಂಥ ಇದೇ ರೀತಿ ಕುತ್ತಾಗಿದ್ದರೆ ಒಂದು ಕಡೆಗೆ ಪಶ್ಚಿಮ ವಾಯವ್ಯದ ಪ್ರತಿಫಲ ಕೊಡುತ್ತದೆ, ಇನ್ನೊಂದು ಕಡೆಗೆ ಉತ್ತರ ವಾಯವ್ಯದ ಪ್ರತಿಫಲ ಕೊಡುತ್ತದೆ. ಹಾಗಾಗಿ ಈ ನಿವೇಶನವೂ ಸಹಿತ ಈ ರೀತಿ ಬಂದಂತಹ, ಅಂದರೆ ಉತ್ತರ ವಾಯವ್ಯ ಮತ್ತು ಪಶ್ಚಿಮ ವಾಯವ್ಯದಿಂದ ಬಂದಂತಹ ಬೀದಿ ಕುತ್ತು ಸಹಿತ ಹೆಚ್ಚು ಪ್ರತಿಫಲವನ್ನು ಕೊಡುವುದಿಲ್ಲ. ಇಲ್ಲಿ ಉತ್ತರ ಈಶಾನ್ಯ ಮತ್ತು ಪೂರ್ವ ಈಶಾನ್ಯ ಎರಡೂ ಒಳ್ಳೆಯದೇ ಆಗಿರುವುದರಿಂದ ಈ ರೀತಿ ರಸ್ತೆ ಬಂದು ಸೇರಿರುವುದರಿಂದ ಇದರಷ್ಟು ಒಳ್ಳೆಯ ಪ್ರತಿಫಲವನ್ನು ಕೊಡುವಂತಹ ನಿವೇಶನ ಸಿಕ್ಕುವುದು ಅಥವಾ ಇದ್ದದ್ದು ತುಂಬ ಒಳ್ಳೆಯದು. ಇಂತಹ ಅವಕಾಶಗಳನ್ನು ಯಾವುದೇ ಕಾರಣಕ್ಕೂ ಸಹಿತ ತಾವು ಕಳೆದುಕೊಳ್ಳಬಾರದು. ಇದಕ್ಕೆ ತಕ್ಕಂತೆ ಕಟ್ಟಡವನ್ನು ನಿರ್ಮಿಸಿಕೊಂಡು ಜೀವನವನ್ನು ತುಂಬ ಸುಖಮಯವಾದ ರೀತಿಯಲ್ಲಿ ಬದಲಾವಣೆ ಮಾಡಿಕೊಳ್ಳುವುದಕ್ಕೆ ಪ್ರಯತ್ನ ಪಡಬೇಕು. ನಮಸ್ಕಾರ.